ಸೊ ಅದಕ್ಕೆ ಫ್ರೂಟ್ಸ್ನ ಕಟ್ ಮಾಡಿಬಿಟ್ಟು ಹಾಕೊಂಡಿದ್ದೀನಿ ಈ ಥರ.
ಉಣ್ತೀಯಾ? ಅನ್ನ ಉಣ್ತೀಯ ಅಂದ್ರೆ ಹ್ಞೂ ಅನ್ಬೇಕು, ಹ್ಞೂ ಅನ್ಬೇಕು.
ಹಾಯ್ ಹಾಲ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಇದು ಬುಧವಾರದ ಮಿನಿ ಬ್ಲಾಗ್. ತುಂಬ ಅಂದರೆ ತುಂಬ ಲೇಟಾಗಿ ಆಗ್ತಾಯಿದ್ದೀನಿ. ಯಾಕೆ ಅಂತಂದರೆ ನಾನು ಊರಿಗೆ ಹೋಗಿದ್ದೆ. ಸೊ ಊರಿಂದ ಎಲ್ಲ ಹಬ್ಬ ಮುಗಿಸ್ಕೊಂಡು ಬಂದಿದ್ದು ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೀನಿ. ತುಂಬ ಕಮ್ಮಿ ವೀಡಿಯೋಸ್ ಮಾಡ್ಕೊಂಡಿದ್ದೀನಿ. ಒಂದು ವಾರ ಆಯಿತು ನಾನು, ಅಂದರೆ ಟೆನ್ ಡೇಸ್ ಆಯಿತು ಈ ವ್ಲಾಗ್ ಹಾಕೋಕ್ಕೂ ಮುಂಚೆ ಹೇಳ್ತಾ ಇದ್ದೀನಿ. ಹತ್ತು ದಿನ ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ಲೋಲಿಯಾಗಿ ಸ್ಟಾರ್ಟ್ ಆಯಿತು, ನೋಡ್ತಾ ಇರ್ಬೋದು ನಿಧಾನಕ್ಕೆ ಮಾಡ್ತಾಯಿದ್ದೀನಿ ಕೆಲಸನ. ಯಾಕೆಂದರೆ ತುಂಬಾ ಚಳಿ, ಈಗ ಎದ್ದೇಳೋದಕ್ಕೆ ಬೇಜಾರು. ಆರು ಮುಕ್ಕಾಲಾಗಿತ್ತು ನಾನು ಎದ್ದಾಗ. ತುಂಬಾ ಬೇಜಾರಾಗ್ತಿತ್ತು, ಅಡುಗೆ ಮಾಡೋದಕ್ಕೂ ಬೇಜಾರು. ಇಂಥ ಚಳಿಲಿ ಯಾರು ಬೆಚ್ಚ ಬೆಚ್ಚಗೆ ಬಿಸಿ ಬಿಸಿ ಏನಾದ್ರು ಮಾಡಿಕೊಟ್ರೆ ಕುತ್ಕೊಂಡು ತಿನ್ನೋಣ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಏನು ಮಾಡೋದು, ಹೆಣ್ಮಕ್ಳಾದ್ಮೇಲೆ ಈ ಕಷ್ಟ ಒಂಥರ ಕಷ್ಟನೂ ಹೌದು ಸುಖನೂ ಹೌದು ಅಂತ ಅನಿಸುತ್ತೆ ಕೆಲವೊಂದು ಟೈಮ್. ಆದರೆ ಮಾಡಲೇಬೇಕಾದ ಅನಿವಾರ್ಯತೆಯಲ್ಲಿ ಮಾಡ್ತಾಯಿರ್ತೀನಿ. ಸೊ ಫಸ್ಟು ಗಂಜಿನ ಕಾಯೋಕೆ ಇಟ್ಬಿಟ್ಟು ಅದಾದಮೇಲೆ ಬಿಸಿನೀರು ಕಾಯಿಸ್ಕೊಂಡು ನಾನು ಗ್ರೀನ್ ಟೀನ ಕುಟ್ಕೊಂಡೆ. ಅದಾದಮೇಲೆ ಚಿರುಗೆ ಮತ್ತು ಬೆಳ್ಳಿಗೆ ಹಾರ್ಲಿಕ್ಸ್ ಹಾಕ್ತೀನಿ. ಇದೊಂದು ಲೋಟದಲ್ಲಿ ಹಾಕಿದ್ರೆ ಇಬ್ರಿಗೂ ಬೈಟು ಮಾಡಿಕೊಡ್ತೀನಿ. ಸೊ ನಮ್ಮ ಚಿರು ಮತ್ತು ಬೆಳ್ಳಿ ಇಬ್ಬರು ಕೂಡ ಕುಡಿಯೋದು ಬಿಟ್ಬಿಟ್ಟಿದ್ರು. ಅಂದರೆ ಬೆಳ್ಳಿಗೆ ಸ್ಟಾರ್ಟೇ ಮಾಡಿರಲಿಲ್ಲ. ನಮ್ಮ ಚಿರು ಕುಡಿತಾ ಇದ್ದವನು ಬಿಟ್ಬಿಟ್ಟಿದ್ದ, ಒಂದು ವರ್ಷ ಆಗಿತ್ತು ಬಿಟ್ಟು. ಮತ್ತು ಅವನಿಗೆ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಅರೌಂಡ್ ಒಂದು ಎರಡು ತಿಂಗಳಾಯಿತು ಅನಿಸುತ್ತೆ ಸ್ಟಾರ್ಟ್ ಮಾಡಿ. ಒಂದೂವರೆ ತಿಂಗಳು ಎರಡು ತಿಂಗಳು ಆಗಿರ್ಬೋದು ಅವನಿಗೆ ಹಾರ್ಲಿಕ್ಸ್ನ ಸ್ಟಾರ್ಟ್ ಮಾಡಿ. ಸೊ ಅದಾದಮೇಲೆ ಈಗ ಹಾಕ್ಕೊಡ್ತಾಯಿದ್ದೀನಿ, ಹಾಕಿ ಇಟ್ಬಿಡ್ತೀನಿ. ಸೊ ಅವ್ರು ಎದ್ದೇಳೋ ಟೈಮಿಗೆ ತಣ್ಣಗಾಗುತ್ತೆ. ಕೆಲವೊಂದು ಟೈಮ್ ಅದೇ ಜಾಗ ಇಡೋಕೆ ಹೋದ್ಮೇಲೆ ಅಲ್ಲೇ ಇಟ್ಟಿರ್ತೀನಿ. ಆ ಮೇಲ್ಗಡೆ ಲೈಟ್ರ್ ಬೇರೆ ಇಡ್ತಾ ಇರ್ತೀನಿ. ಅದು ಬೀಳಿಸ್ಬಿಟ್ಟು ಒಂದ್ಸಲ ಲೋಟದೊಳಗೆ ಬಿದ್ದೋಗಿ ಲೋಟ ಎಲ್ಲ ಚೆಲ್ಲೋಗಿತ್ತು, ಹಾಲೆಲ್ಲ ಚೆಲ್ಲೋಗಿತ್ತು. ಹಾಗಾಗಿ ಈ ಸಲ ಎತ್ತಿ ಮೇಕ್ ಮಾಡಿಬಿಟ್ಟೆ. ಹಾಲು ಕೂಡ ನಾನು ಯಾಕಡಿಕೋ ನೋಡಿಕೊಂಡು ಉಗ್ಸ್ಬಿಟ್ಟಿದ್ದೆ. ಸೊ ಅದು ಹಾಲೆಲ್ಲ ಹಾಗೆ ಆಗಿದೆ. ಅದಾದಮೇಲೆ ಮಿಕ್ಕಿರೋ ಹಾಲಿಗೆ ಕಾಫಿ ಪುಡಿ ಹಾಕಿ ಹಸ್ಬೆಂಡ್ಗೆ, ಅಮ್ಮಂಗೆ ಮತ್ತು ಅಪ್ಪಂಗೆ ಕೊಡ್ತೀನಿ. ಈ ಕಡೆ ನೆನ್ನೆ ಮಾಡಿರೋ ಚಿಕನ್ ಸಾರು ಕೂಡ ಹಾಗೆ ಇತ್ತು. ಗುರುವಾರ ಅಂದರೆ ಮಂಗಳವಾರ ಚಿಕನ್ ಮಾಡಿದ್ದೆ ಅಲ್ಲ, ಸೊ ಹಾಗಾಗಿ ಸಾಂಬಾರು ಕೂಡ ಹಾಗೆ ಇತ್ತು. ಸಾಂಬಾರನ್ನ ಬಿಸಿಗೆ ಇಟ್ಬಿಟ್ಟು ಅದಾದಮೇಲೆ ನಾಷ್ಟ ಏನಾದ್ರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫಸ್ಟು ಕಾಫಿ ಅವ್ರು ಕೊಟ್ಬಿಟ್ಟು ನಾನು ಗ್ರೀನ್ ಟೀ ಎಲ್ಲ ಕುಡಿಯೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಸಾರನ್ನ ಸಣ್ಣ ಉರಿ ಮಾಡಿ ಇಟ್ಟಿದ್ದೀನಿ. ನಾವು ಯಾವಾಗಲೂ ಭಾನುವಾರದೊತ್ತು ಚಿಕನ್ನ ಮಾಡ್ಕೋತಿದ್ವಿ. ಈ ಸಲ ಮಂಗಳವಾರ ಮಾಡಿದೆ. ಭಾನುವಾರ ಮಾಡಿದ್ರೆ ಮಿಕ್ಕಿರೋ ಸಾಂಬಾರನ್ನ ಸೋಮವಾರ ತಿನ್ನೋದಕ್ಕಾಗಲ್ಲ. ನಾವು ಸೋಮವಾರ ತಿನ್ನೋಲ್ಲ, ನಮ್ಮ ಅಪ್ಪ ಮತ್ತು ನನ್ನ ಹಸ್ಬೆಂಡ್ ತಿಂತಾರೆ ಅಷ್ಟೇ. ನಾವು ಸೋಮವಾರ ತಿಂದೇ ಇರೋದ್ರಿಂದ ಮಂಗಳವಾರ ಮಾಡ್ಕೊಂಡ್ರೆ ಬೆಟರ್ ಅನಿಸುತ್ತೆ. ಮಂಗಳವಾರನೂ ತಿಂದು ಮಿಕ್ಕಿರೋದನ್ನ ಬೇಕಾದ್ರೆ ಬುಧವಾರ ಖಾಲಿ ಮಾಡ್ಕೋಬೋದು. ಹಾಗಾಗಿ ಇವಾಗ ಬಿಸಿಗಿಟ್ಟಿದ್ದೀನಿ, ಮಧ್ಯಾಹ್ನ ಎಲ್ಲ ಊಟ ಮಾಡ್ಕೊಳ್ಳೋದಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಮಧ್ಯಾಹ್ನ ಮತ್ತು ಸಂಜೆಗೂ ಆಗುತ್ತೆ ಅಷ್ಟಿದೆ. ಅದಾದಮೇಲೆ ಸಾಂಬ ಟೀನೆಲ್ಲ ಅವ್ರಿಗೆ ಕಾಫಿ ಕಾಯಿಸ್ಕೊಟ್ಬಿಟ್ಟೆ. ಕಾಯಕ್ಕಿಟ್ಟಿದ್ನೆಲ್ಲ ಮೂರು ಜನಕ್ಕೂ ಮೂರು ಲೋಟಕ್ಕೆ ಹಾಕಿ ಕೊಟ್ಟಿದ ನಂತರ ನಾನು ಕಾಳುಗಳನ್ನ ನೆನೆ ಹಾಕಿದ್ನಲ್ಲ, ಸೊ ಅದನ್ನೆಲ್ಲ ಬಸ್ತಿಡ್ತಾ ಇದ್ದೀನಿ, ಮೊಳಕೆ ಕಟ್ಟೋದಕ್ಕೆ ಆಗುತ್ತೆ ಅಂತ ಅಂದ್ಬಿಟ್ಟು. ಅದಕ್ಕೆ ಒಂದು ಐದು ಥರ ಕಾಳನ್ನ ಹಾಕ್ಕೊಂಡು ನೆನೆಸ್ಕೊಂಡಿದ್ದೆ. ಇನ್ನೊಂದರಲ್ಲಿ ಹೆಸರು ಕಾಳನ್ನ ಮಾತ್ರ ನೆನೆ ಹಾಕಿದ್ದೀನಿ, ಅದು ಕೂಡ ಮೊಳಕೆ ಕಟ್ಟೋಣ ಅಂತ ಅಂದ್ಬಿಟ್ಟು. ಹುಳ್ಳಿಕಾಳು, ಕಡಲೆಕಾಳು, ಬಟಾಣಿ, ಹೆಸರು ಕಾಳು ಮತ್ತು ಅಲಸಂಡೆ ಕಾಳು ಅಂತಾರಲ್ಲ, ಸೊ ಇಷ್ಟು ಕಾಳುಗಳನ್ನ ನಾನು ನೆನೆಸಿಟ್ಕೊಂಡಿದ್ದೀನಿ. ಉಪ್ಸಾರು ಮಾಡಿದಾಗೂ ಚೆನ್ನಾಗಿರುತ್ತೆ, ಮತ್ತು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಹಾಕ್ತೀನಿ. ಒಂದ್ಸಲ ಉಪ್ಸಾರು ಮಾಡ್ಕೊಳ್ಳೋದಕ್ಕಾಗುತ್ತೆ, ಮತ್ತು ಇನ್ನೊಂದ್ಸಲ ಮೊಳಕೆ ಕಟ್ಟಿದ ಸಾರು ಕೂಡ ಮಾಡ್ಕೊಳ್ಳೋದಕ್ಕಾಗುತ್ತೆ ಅಂತ ಅಂದ್ಬಿಟ್ಟು. ಹೆಸರು ಕಾಳನ್ನ ಒಂದ್ಸಲ ಕೋಸಂಬರಿ ಥರ ಮಾಡಿದೆ, ತುಂಬಾ ಚೆನ್ನಾಗಾಗಿತ್ತು. ಹಾಗಾಗಿ ಅದನ್ನು ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿ ಇಟ್ಕೊಂಡೆ. ಅದಾದಮೇಲೆ ರಾತ್ರಿ ಗಂಜಿ ಕಾಯಿಸೋದಕ್ಕಾಗಲಿಲ್ಲ, ತುಂಬಾ ಲೇಟ್ ಆಗೋಯ್ತು, ಎಂಟು ಗಂಟೆ ಆಗಿತ್ತು ನಾವು ಚಿಕನ್ ತಂದಾಗ. ಹಾಗಾಗಿ ಈಗ ಕಾಯಿಸೋದಕ್ಕೆ ಇಟ್ಕೊಂಡಿದ್ದೆ, ಕಾಯಿಸಾಯಿತು, ಎತ್ತಿಟ್ಕೋತಾ ಇದ್ದೀನಿ. ಅದಾದಮೇಲೆ ಈ ಕಡೆ ಚಿಕನ್ ಕುದೀತಾ ಇತ್ತು, ಅದನ್ನು ಕೂಡ ತಿರುಗಿಸ್ಕೊಂಡು ನಾನು ಗ್ರೀನ್ ಟೀನ ಕುಡ್ಕೊಂಡೆ. ಈ ಚಳಿ ಚಳಿ ಟೈಮಲ್ಲಿ ಬಿಸಿ ಬಿಸಿ ಟೀ ಅಥವಾ ಕಾಫಿ ಕುಡಿದ್ರೆ ಚೆಂದ. ಆದರೆ ನಾನು ಗ್ರೀನ್ ಟೀ ಕುಡಿತಾ ಇದ್ದೀನಿ. ಈ ಟೈಮಲ್ಲಿ ಸ್ಟಾರ್ಟ್ ಮಾಡಬೇಕಿತ್ತಾ ಅಂತ ಅನ್ನಿಸ್ಬಿಟ್ಟಿದೆ. ಕಾಫಿ ಬೇಕು ಅಂತ ಅನಿಸುತ್ತೆ, ಆದರೆ ಏನು ಮಾಡೋಕ್ಕಾಗಲ್ಲ, ಅವಾಯ್ಡ್ ಮಾಡಿಕೊಂಡು ಕುಡಿತಾ ಇದ್ದೀನಿ. ಆದರೆ ಊರಿಗೆ ಹೋಗೋದಿದೆ, ಊರಿಗೆ ಹೋದಾಗ ಮಾಮೂಲಿ ನಾವು ಕಾಫಿ ಟೀನ ಬಿಟ್ಟಿರೋದಕ್ಕೆ ಆಗಲ್ಲ. ಅಲ್ಲಿ ಸ್ವಲ್ಪ ಚಳಿ ಜಾಸ್ತಿ, ಮತ್ತು ಹಳ್ಳಿ ಸೊಗಡಿಗೆ ಹೊಂದ್ಕೊಬಿಡ್ತೀವಿ ಕಾಫಿ ಟೀನೆಲ್ಲ, ಒಂದು ಟೈಮ್ ಜಾಸ್ತಿನೇ ಕುಡಿತೀವಿ ಅಂತಲೇ ಹೇಳ್ಬೋದು. ಅದಾದಮೇಲೆ ನಾಷ್ಟ ಇವತ್ತು ಮೆಂತ್ಯ ಬಾತ್ ಮಾಡೋಣ ಅಂತ ಅಂದ್ಬಿಟ್ಟು, ಮೆಂತ್ಯ ಬಾತ್ ಅಂದರೆ ಮೆಂತ್ಯ ಪಲಾವ್ ನಾನು ಮಿಕ್ಸ್ ತರಕಾರಿನ ಹಾಕಿ ಮಾಡ್ತೀನಿ. ಬರೀ ಮೆಂತ್ಯ ಸೊಪ್ಪು ಹಾಕಿದ್ರೆ ನಂಗೆ ತುಂಬ ಅಂದರೆ ತುಂಬ ಅಲ್ಲ, ಒಂಚೂರು ಇಷ್ಟನೇ ಆಗಲ್ಲ. ಮಿಕ್ಸ್ ತರಕಾರಿ ಏನಿದೆ ಅದನ್ನ ಹಾಕಿ ಮಾಡ್ಕೋತೀನಿ. ಎಲ್ಲ ಥರ ಬಾತಿಗೆ ಏನೇನು ಹಾಕ್ತೀವಿ ಅದೆಲ್ಲ ತರಕಾರಿ ಇದ್ದರೂ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಬರೀ ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಈ ಥರ ಏನಿರುತ್ತೆ ಅದನ್ನ ಹಾಕ್ಕೊಂಡು ಮಾಡ್ಕೋಬೋದು. ಇವತ್ತು ಆ ಪ್ರೊಸೀಜರ್ನ ನಾನಿಲ್ಲಿ ಮಾಡ್ತಾಯಿದ್ದೀನಿ. ಈಗ ಕುಕ್ಕರ್ಗೆ ಒಂದು ಟೂ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಮರಾಠಿ ಮೊಗ್ಗು, ಪಲಾವ್ ಎಲೆ, ಲವಂಗ, ಚಕ್ಕೆ, ಸೋಂಪು ಮತ್ತು ಏನಿದು ಕಸೂರಿ ಮೆಂತ್ಯ ಅಂತಾರಲ್ಲ, ಅದನ್ನ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ರೋಸ್ಟ್ ಆಗಬೇಕು. ಎರಡು ಈರುಳ್ಳಿನ ಸಣ್ಣಕ್ಕೆ ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ, ಅದು ಕೂಡ ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ಅದು ಸ್ವಲ್ಪ ಬ್ರೌನ್ ಬ್ರೌನ್ ಆಗುತ್ತೆ, ಆವಾಗ ಹುರ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಂಗಡಿಯಿಂದ ತಂದಿದ್ದೆ, ಹಾಕಿದ್ದೀನಿ. ಮನೇಲಿ ಮಾಡ್ಕೊಳ್ಳೋಕೆ ಟೈಮ್ ಆಗಲ್ಲ ಅಂತ ಅಂದ್ಬಿಟ್ಟು ಅಂಗಡಿಯಿಂದಲೇ ತರಿಸ್ದೆ. ಅದಾದಮೇಲೆ ಬಟಾಣಿ ಮತ್ತು ಮಿಕ್ಸ್ ತರಕಾರಿ, ಬೀನ್ಸು ಮತ್ತು ಕ್ಯಾರೆಟು, ಒಂದು ಗೆಡ್ಡೆಕೋಸು, ಸ್ವಲ್ಪ ಆಲೂಗೆಡ್ಡೆ ಇತ್ತು, ಅದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದು ಕೂಡ ಚೆನ್ನಾಗಿ ಹುರ್ಕೊಂಡಾದಮೇಲೆ ಒಂದು ಎರಡು ದಪ್ಪ ಟೊಮೊಟೊ ಹಣ್ಣ, ಹುಳಿ ಟೊಮೊಟೊ ಹಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಅದನ್ನು ಕೂಡ ಹುರ್ಕೋಬೇಕು. ಚೆನ್ನಾಗಿ ಟೊಮೊಟೊ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಹುರ್ಕೊಂಡ್ರೆ ಆಗುತ್ತೆ. ಸೊಪ್ಪು ಬೇಗ ಹಾಕಿ ಹುರಿದ್ರೆ ಚೆನ್ನಾಗಿರಲ್ಲ. ಸ್ವಲ್ಪ ಈಗ ತರಕಾರಿ ಎಲ್ಲ ಹಾಕಿ ಹುರಿದ್ಮೇಲೆ ಈಗ ಸೊಪ್ಪನ್ನ ಹಾಕೋತೀನಿ. ಚೆನ್ನಾಗಿ ತೊಳೆದು ಸಣ್ಣಕ್ಕೆ ಹೆಚ್ ಹೆಚ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಸೊ ಹುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಒಂದು ಸ್ಪೂನ್ ಮೆಣಸಿನ್ಕಾಯಿ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ ಮೂರನ್ನೂ ಒಂದೊಂದು ಸ್ಪೂನ್ ಹಾಕ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋವರೆಗೂ ಹುರ್ಕೋಬೇಕು. ಅದಾದಮೇಲೆ ಸ್ವಲ್ಪ ಬಿರಿಯಾನಿ ಪೌಡ್ರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟಿತ್ತಷ್ಟೇ. ಸೊ ಅದನ್ನ ಹಾಕ್ಕೊಂಡೆ. ಅದಾದಮೇಲೆ ಬಿಸಿನೀರನ್ನ ಹಾಕ್ಕೊಂಡಿದ್ದೀನಿ. ಬಿಸಿನೀರು ಹಾಕೋದ್ರಿಂದ ಬೇಗ ಅಡುಗೆ ಆಗುತ್ತೆ ಅಂತ ಅಷ್ಟೇ. ಸೊ ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಕುದಿ ಬರಲಿ ಅಂತ ಬಿಟ್ಟಿದ್ದೆ. ಸೊ ಅದಾದಮೇಲೆ ಅಕ್ಕಿನ ತೊಳೆದಾಕು ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಆ ಮೆಂತ್ಯ ಪಲಾವ್ ರೆಡಿ ಆಗುತ್ತೆ. ನನ್ನ ವೀಡಿಯೋ ಮಿಸ್ ಆಗಿತ್ತು, ಹಾಗಾಗಿ ಹಾಗೆ ಹೇಳ್ತಾ ಇದ್ದೀನಿ. ಈಗ ಹಳೆ ಟವಲ್ ಬಳಸ್ಕೊಂಡು ಮೊಳಕೆ ಕಟ್ಟೋದಕ್ಕೆ ಯೂಸ್ ಮಾಡ್ಕೋತಾ ಇದ್ದೀನಿ. ಹಳೆ ಟವಲ್ನ ಎರಡು ಭಾಗ ಮಾಡಿಕೊಂಡೆ, ಒಂದು ಸ್ವಲ್ಪ ದೊಡ್ಡದಾಗಿ ಒಂದು ಸ್ವಲ್ಪ ಸಣ್ಣದಾಗಿ ಎರಡು ಭಾಗ ಮಾಡಿಕೊಂಡು ದೊಡ್ಡದಕ್ಕೆ ಈ ಥರ ಐದು ಕಾಳು ಮಿಕ್ಸ್ ಮಾಡಿದ್ನಲ್ಲ, ಮಿಕ್ಸ್ ಮಾಡಿ ನೆನೆಸಿಟ್ಟಿದ್ನಲ್ಲ, ಅದನ್ನ ಈಗ ಮೊಳಕೆ ಕಟ್ಟೋದಕ್ಕೆ ಮಾಡಿ ಹಾಕೋತಾ ಇದ್ದೀನಿ. ಸ್ವಲ್ಪ ದೊಡ್ಡದಾದರೆ ಚೆನ್ನಾಗಿರುತ್ತೆ, ಅಷ್ಟು ಕಾಳು ಹಿಡಿಬೇಕಲ್ಲ, ಹಾಗಾಗಿ ಸ್ವಲ್ಪ ಟೈಟಾಗಿ ಗಂಟು ಹಾಕ್ಬಿಟ್ಟು ಒಂದು ತಪ್ಪಲಿ ಒಳಗಡೆ ಇಟ್ಬಿಟ್ಟು ಒಂದು ಕಲ್ಲು ಇಟ್ಬಿಟ್ರೆ ಚೆನ್ನಾಗಿ ಮೊಳಕೆ ಬರುತ್ತೆ. ಊರಿಂದ ನಮ್ಮ ಆಂಟಿ ನಾಟಿ ಬೆಣ್ಣೆನ ಕೊಟ್ಟು ಕಳಿಸಿದ್ರು, ಹಾಗಾಗಿ ಅದನ್ನ ಕಾಯಕ್ಕೆ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ, ತುಪ್ಪ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು.
ಹಾಯ್ ಹಲೋ ಫ್ರೆಂಡ್, ನಮಸ್ಕಾರ. ನೀವು ನೋಡ್ತಾ ಇರೋದು ದಿವ್ಯ ಗೌಡ ಯೂಟ್ಯೂಬ್ ಚಾನಲ್. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಬುಧವಾರ. ನೆನ್ನೆಲ್ಲ ಚಿಕನ್ ಮಾಡಿದ್ವಲ್ಲ, ಅದನ್ನೆಲ್ಲ ಬೇಯಿಸಿಟ್ಬಿಟ್ಟು ಇವತ್ತು ಮೆಂತ್ಯ ಪಲಾವ್ ಮಾಡ್ಕೊಂಡೆ. ಪಲಾವ್ ಅಂದರೆ ತರಕಾರಿನೂ ಹಾಕಿ ಮೆಂತ್ಯ ಮೆಂತ್ಯ ಸೊಪ್ಪನ್ನ ಹಾಕಿ ಮಾಡ್ಕೊಂಡಿದ್ದೀನಿ. ಬರೀ ಮೆಂತ್ಯ ಸೊಪ್ಪು ಹಾಕಿದ್ರೆ ನಂಗೆ ಒಂಥರ ಅದು ಇಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು ಮಿಕ್ಸ್ ತರಕಾರಿನ ಹಾಕ್ಬಿಟ್ಟು ಮಾಡ್ಕೊಂಡಿದ್ದೀನಿ ಪಲಾವ್ ಥರ. ಅದಾದಮೇಲೆ ಈಗ ಚಿರುನ ರೆಡಿ ಮಾಡಿದ್ದೀನಿ. ಅವನು ಊಟ ಮಾಡಲ್ಲ ಅಂತಂದ, ಅದಕ್ಕೆ ಫ್ರೂಟ್ಸ್ ಇತ್ತಲ್ಲ, ಸೊ ಅದಕ್ಕೆ ಫ್ರೂಟ್ಸ್ನ ಕಟ್ ಮಾಡಿಬಿಟ್ಟು ಹಾಕೊಂಡಿದ್ದೀನಿ, ತಿಂತಾ ಇದ್ದಾನೆ. ಅವನ ಜೊತೆ ಇವನು ಬೇಕು ಅಂತಂದೆ, ಅದಕ್ಕೆ ಕುತ್ಕೊಂಡು ತಿಂತಾ ಇದ್ದಾರೆ. ಈ ರೂಮ್ ಕ್ಲೀನ್ ಮಾಡಿತ್ತು, ಅದಕ್ಕೆ ಕೊಂಡಿಸಿದ್ದೀನಿ. ನಾನು ಇನ್ನೂ ಕಸ ಗುಡಿಸಿಲ್ಲ. ಕಸ ಗುಡಿಸ್ಕೊಬಿಟ್ಟು ಅದಾದಮೇಲೆ ಅವನ್ನ ಕರ್ಕೊಂಡೋಗ್ಬಿಡ್ತೀನಿ. ಇನ್ನೂ ಟೈಮ್ ಬಂದು ಒಂಬತ್ತು ಕಾಲು. ಕಸ ಗುಡಿಸ್ತಾ ಇದ್ದವಳು ವ್ಲಾಗ್ ಸ್ಟಾರ್ಟ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿಕೊಂಡೆ. ಕಸ ಗುಡಿಸ್ಬಿಟ್ಟು ಅದಾದಮೇಲೆ ಅವನ್ನ ಚಿರುನ ಕರ್ಕೊಂಡೋಗ್ಬಿಡ್ತೀನಿ. ಒಂಬತ್ತು ಐದಾಗಿದೆ, ಇನ್ನು ಹತ್ತು ನಿಮಿಷ ಇದೆ ಅವ್ನು ಕರ್ಕೊಂಡೋಗ್ಬಿಡೋದಕ್ಕೆ. ಅವ್ನು ತಿಂತಾ ಇರಲಿ, ಅಷ್ಟೊತ್ತಿಗೆ ಕಸ ಗುಡಿಸ್ಕೊಳ್ತೀನಿ. ಅದಾದಮೇಲೆ ಕಂಟಿನ್ಯೂ ಮಾಡ್ತೀನಿ. ಏ ನಡಿ ಮನೆ, ಟೈಮ್ ಆಗೋದು, ಅವ್ನು ಊಟ ಮಾಡ್ತಾನೆ, ಅವ್ನು ಲೇಟಾಗಿ ಹೋಗೋದು. ನೀನು ಪ್ರೇಯರ್ ಹೇಳಲ್ವಾ? ಬಾಗ್ಲಾಕ್ತೀನಿ ತಡಿಯಮ್ಮ. ಪ್ರೇಯರ್ ಹೇಳ್ತೀಯ ಹೇಳಲ್ಲ ಹೇಳು. ಪ್ರೇಯರ್ ಹೇಳಲ್ಲ ಅಂದ್ರೆ ನಡಿ. ಪ್ರೇಯರ್ ಹೇಳ್ಬೇಕು ಅಂತ ಅಂತ್ಯ, ಮಾಮನ ಜೊತೆ ಹೋಯ್ತೀನಿ ಅಂತ್ಯ. ಮಾಮ ಇನ್ನೂ ಲೇಟು ಹೋಗೋದು, ಅವನು ಊಟ ಮಾಡ್ತಾ ಅಂತಾನೆ. ನಡಿ. ಯವ್ವಾ ಬಿದ್ದೋಯ್ತಿ ಬೆಳ್ಳಿ. ಜಿಪ್ ಹಾಕಿಲ್ಲ ಮಗ್ನೆ. ಉಂಟ್ಯಾ ಅನ್ನ ಉಂಟಿ ಅಂದ್ರೆ ಹ್ಞೂ ಅನ್ಬೇಕು, ಹ್ಞೂ ಅನ್ಬೇಕು. ಅನ್ನ ಉಂಟಿಯಾ? ಹ್ಞೂ ಹ್ಞೂ ಅನ್ನಮ್ಮ ಪ್ಲೀಸ್. ಹ್ಞೂ ಹ್ಞೂ ಅನ್ನು. ಹ್ಞೂ ಬ್ಯಾಡ್ ಬಾಯ್ ನೀನು. ಹ್ಞೂ ಹ್ಞೂ ಅನ್ನ ಉಣ್ತೀಯಾ? ಲಾಲ ಕುಡಿತೀಯಾ? ಹಾಲು ಕುಡಿತೀಯಾ? ಲಾಲ ಕುಡಿತೀಯಾ? ಲಾಲ ಅನ್ನ ಉಣ್ಬೇಕು, ಓಕೆನಾ? ಅನ್ನ ಅನ್ನ ಹಾಕಬತ್ತೀನಿ ಈಗ. ಮುದ್ದು ಮುದ್ದು ಇಲ್ಲಿ ಅನ್ನ ಅನ್ನ ಬಿಸಿಯನ್ನ ತುಪ್ಪ ಹಾಕಿದ್ದೀನಿ, ಸಖತ್ತಾಗಿರ್ತದೆ. ಪಪ್ಪ ತಿಂದೋಯ್ತಲ್ಲ, ನಿನ್ಗೀಗ ಹಾಕಬತ್ತೀನಿ, ಇದು ಎತ್ಕುಚ್ಚು.
ನಾಷ್ಟು ಬಾತ್ ಮಾಡಿದ್ನಲ್ಲ, ಸೊ ಮೆಂತ್ಯ ಬಾತು ಮತ್ತು ಚಿಕನ್ ಗೊಜ್ಜಿತ್ತು, ಚಿಕನ್ ಗೊಜ್ಜು ಹಾಕೊಂಡು ಮಾಡ್ಕೊಂಡ್ವಿ. ಅದಾದಮೇಲೆ ಬೆಳ್ಳಿ ಕೂಡ ಮನೆಕೊಂಡ ನಾಷ್ಟ ಮಾಡಾದಮೇಲೆ ಒಣಗಿರೋ ಬಟ್ಟೆಗಳೆಲ್ಲ ಮೇಲ್ಗಡೆ ಇತ್ತು, ಅದನ್ನೆಲ್ಲ ಎತ್ಕೊಬಂದ್ಬಿಟ್ಟೆ ಒಣಗಿತ್ತು ಅಂತ ಅಂದ್ಬಿಟ್ಟು. ಅದಾದಮೇಲೆ ಬೆಳ್ಳಿ ಕೂಡ ಎದ್ದಿದ್ದಾನೆ.
ಬಟ್ಟೆ ಎಲ್ಲ ಒಂದು ಕಡೆ ಹಾಕೊಂಡಿದ್ದೀನಿ, ಮಡಚ್ಬೇಕು. ಬೆಳ್ಳಿ ಕೂಡ ಎದ್ದ. ಏನದು ಬಾಯಿಗೆ ಹಾಕಿದ್ದು? ಏನು ಹಾಕಿಲ್ಲ? ಗುಡ್ ಬಾಯ್. ಚಡ್ಡಿ ಕ್ರಾಕ್ ಆಗೋಗೈತೆ. ಮುದ್ದು ಎದ್ದಾ? ನಿದ್ದೆ ಆಯ್ತಾ? ಬಾಚಣಿಗೆ ಯಾಕೆ ಎತ್ಕೊಬಂದೆ? ಬಾಚಣಿಗೆ ಅಲ್ಲೇ ಇಟ್ಬಿಟ್ಟು ಬರೋ.
ಬಟ್ಟೆ ಎಲ್ಲ ಮಡಚಿಟ್ಟಾದಮೇಲೆ ನಾನು ಬೆಳ್ಳಿ ಕೂಡ ಫ್ರೆಶ್ ಅಪ್ ಆದ್ವಿ. ಅದಾದಮೇಲೆ ಚೆನ್ನಾಗಿ ಬಿಸಿಲು ಹೊಡಿತಿತ್ತಲ್ವ, ಸೊ ರಗ್ನು ಕೂಡ ಈಗಲೇ ಒಕ್ಕೊಬಿಟ್ರೆ ಸರಿ ಅಂತ ಅಂದ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಅದನ್ನ ತೊಗೊಬಂದು ಒಣಗಾಕಿ ಬೆಳ್ಳಿಗೆ ಮಧ್ಯಾಹ್ನದ ಊಟನ ಮಾಡಿಸ್ತಾ ಇದ್ದೀನಿ. ಕೆಲವು ಟೈಮ್ಸ್ ಚೆನ್ನಾಗಿ ಕುತ್ಕೊಂಡು ಊಟ ಮಾಡ್ತಾನೆ. ಇವಾಗ ನೆಲ ಒರೆಸಿದ್ದೆ ಅಲ್ವಾ, ಕುತ್ಕೊಂಡು ಸುತ್ತ ಹಂಡಾಕ್ಬಿಡ್ತಾನೆ. ನಮ್ಮಮ್ಮ ಬಂದರೆ ನೆಲ ಒರೆಸಿಲ್ವಾ ಅಂತ ಕೇಳ್ತಾರೆ. ನಾವು ಬುಧವಾರ ಬಿಟ್ಟು ಪ್ರತಿದಿನ ನೆಲ ಒರೆಸ್ತೀವಿ. ತಪ್ಪಿದ್ರೆ ಮಂಗ್ಳ ಸೋಮವಾರ ಮತ್ತು ಬುಧವಾರ ಇವೆರಡು ದಿವಸದಲ್ಲಿ ಒಂದು ದಿವಸ ಒರೆಸಲ್ಲ ಅಷ್ಟೇ. ಅದು ಬಿಟ್ಟು ಇನ್ನು ಎಲ್ಲ ದಿವಸನೂ ಒರೆಸ್ತೀನಿ. ಅದು ಬುಧವಾರ ದಿವಸನೂ ಅಷ್ಟೇ, ಏನಾದ್ರು ಕೊಳೆ ಆಗಿತ್ತು ಅಂದರೆ ಈ ಥರ ಊಟ ಮಾಡಿದಾಗ ಅವನು ಸಿಕ್ಕಾಪಟ್ಟೆ ಅಂಡ್ಬಿಟ್ಟಿರ್ತಾನಲ್ಲ, ಒರೆಸ್ಕೊಂಡಿರ್ತೀವಿ ಅಂದರೂ ಬರ್ಬರೆ ಹೆಂಗೆ ಕಾಣ್ತಾ ಇರುತ್ತೆ. ಹಾಗಾಗಿ ಅವತ್ತು ಕೂಡ ಒರೆಸ್ಕೊತೀನಿ. ಅದಕ್ಕೆ ಇವತ್ತು ಬೇಡ ಮೇಕೆತ್ಕೊಂಡು ಹೊಂಟೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಬಂದು ಮೇಲ್ಗಡೆ ಊಟ ಮಾಡಿಸ್ತಾ ಇದ್ದೀನಿ. ಅವ್ನು ಕೊಟ್ಟರೇನಿಲ್ಲ, ಒಂದು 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 ಎರಡೇ ತುತ್ತಾಗಲಿ ಎರಡು ತುತ್ತೂ ಸಿಕ್ಕಾಪಟ್ಟೆ ಅಂಡ್ಬಿಟ್ಟಿರ್ತಾನೆ. ಅವ್ನು ಎರಡೇ ತುತ್ತು ಚೆಲ್ಲೋದು ಅಂದ್ರೂ ಸುಮ್ಮನೆ ಯಾಕೆ ಅಂತ ಅಂದ್ಬಿಟ್ಟು ಕರ್ಕೊಬಂದು ಮೇಲೆ ಊಟ ಮಾಡಿಸ್ತಾ ಇದ್ದೀನಿ. ಪಾರಿವಾಳಗಳನ್ನ ನೋಡಿಕೊಂಡು ಗಾಡಿ ಓಡಾಡ್ತಾ ಇರ್ತಾವಲ್ಲ ಮೇಲಿಂದ ನೋಡಿಕೊಂಡು ಹಾಗೆ ಏರೋಪ್ಲೇನೆಲ್ಲ ಮೇಲೆ ಹಾರಾಡೋದನ್ನೆಲ್ಲ ನೋಡ್ತಾ ಇರ್ತಾನೆ. ಹಾಗಾಗಿ ಕರ್ಕೊಬಂದೆ. ನಮ್ಮ ಅಪ್ಪ ಅಮ್ಮ ಚೆನ್ನಾಗಿ ರೂಢಿ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಫಸ್ಟ್ ಅದು ತಿನ್ಕೊ, ಆಮೇಲೆ ಹಾಕೊಂತೆ. ಕೈಲಿ ತಗೋಬೇಡ, ಬಿಡಿಲಿ ಬಿಡಿಲಿ, ಸ್ಪೂನಲ್ಲಿ ಎತ್ಕೊ, ಚುಚ್ಚಂಗೆ. ಇಲ್ಲಿ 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 ನೋಡು, ಹಿಂಗೆ ಹಿಂಗೆ ಚುಚ್ಚು ಹಿಂಗೆ. ಹಾಂ, ಎತ್ಕೊ, ತಿನ್ನು, ತಿನ್ನೀಗ ತಿನ್ನು. ಹಾಂ, ಇದಾನ ಹಂಗೆ. ಇನ್ನೊಂದ್ಸಲಿ ಇನ್ನೊಂದ್ಸಲಿ ಅಲ್ಲಿ ಚುಚ್ಕೊ, ಚುಚ್ಕೊ ಇನ್ನೊಂದ್ಸಲಿ ಅಲ್ಲಿ ಚುಚ್ಕೊ. ಬಾಳೆಹಣ್ಣು ಕೈ ತೆಗಿ, ಈ ಕೈ ಇದರಲ್ಲಿ ಹಿಂಗೆ ಚುಚ್ಚಿಂಗೆ. ಹ್ಞೂ, ಎತ್ತು. ಗುಡ್ ಬಾಯ್. ಚುಚ್ಚು ಚುಚ್ಚು. ಹಾಂ, ಸಾಕು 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 ಸಾಕು. ಹಂಗೆ ಮಾಡು. ಹಾಂ, ಹಂಗೆ ಮಾಡು. ಹಾಂ ಹಾಂ.
ನುಂಗು ನುಂಗು, ಹಾಕಬೇಡ, ಬಾಯಿ ತುಂಬೈತೆ. ಸಾಕು. ಮೇಲ್ಗಡೆ ಹೋಗಿ ಊಟ ಮಾಡಿಸ್ಕೊಬಂದು ಈಗ ಒಂದು ಬಾಳೆಹಣ್ಣು ಕೊಟ್ಟಿದ್ದೀನಿ, ಸ್ವಲ್ಪನೇ ಊಟ ಮಾಡ್ದ ಅಂತ ಅಂದ್ಬಿಟ್ಟು. ಕಟ್ ಮಾಡಿಕೊಡು ಅಂತಾನೆ ಕೈ ಕಂಗೆ ಕೊಡೋಕೆ ಹೋದ್ರೆ ಬೆಳಿಗ್ಗೆ ಚಿರು ಕಟ್ ಮಾಡಿಕೊಟ್ಟಿರೋದು ನೋಡಿದ್ನಲ್ಲ, ಕುತ್ಕೊಂಡು ತಿಂದ. ಈಗ ಕಟ್ ಮಾಡಿಕೊಡು ಅಂದ, ಅದಕ್ಕೆ ಕಟ್ ಮಾಡಿಕೊಟ್ಟೆ, ತಿಂತಾ ಇದ್ದಾನೆ ಕುತ್ಕೊಂಡು. ಕೈಲಿ ಎತ್ಕೋಬೇಡ ಮುದ್ದು, ಅದ್ರಲ್ಲಿ ತಿನ್ನು, ಸ್ಪೂನಲ್ಲಿ ಸ್ಪೂನಲ್ಲಿ ಹಾಂ ಸ್ಪೂನಲ್ಲಿ ತಿನ್ನು. ಈ ಕೈಲಿ ಮುಟ್ಬೇಡ, ಈ ಕೈಲಿ ಮುಟ್ಬಾರ್ದು, ಈ ಕೈಲಿ ತಗೋ, ಹ್ಞೂ ಈ ಕೈಲಿ ಮುಟ್ಬೇಡ, ತಿನ್ನು. ಹಾಂ ತಿನ್ನು, ಎತ್ಕೋ. ಹಾಂ ಇಲ್ಲಿ ಇಲ್ಲಿ ಏನು ತಗೊಂಡ? ಲೇಸ್. ಅಯ್ಯ ಬರಿಯೋಗು, ನಾನು ಇನ್ನೂ ಹಾಲು ಕಾಯಕ್ಕೆ ಇಕ್ಕಿದ್ದೀನಿ ಈಗ.
ನಮ್ಮ ಚಿರು ಅವ್ರ ಅಪ್ಪನ ಮುದ್ದಿನ ಮಗ. ಏನ ಅವರಪ್ಪ ಬಂದುಬಿಟ್ರೆ ಸ್ವಲ್ಪ ಚಿಗ್ರುಕೊಬಿಡ್ತಾನೆ ಅಂತಲೇ ಹೇಳ್ಬೋದು. ಅವರಪ್ಪ ಮಧ್ಯಾಹ್ನಕ್ಕೆ ಬಂದಿದ್ದರು, ಲೇಸ್ ಬೇಕೇ ಬೇಕು ಅಂತ ಹಠ ಹಿಡ್ದು ಕೂತ್ಕೊಂಡ. ಹಾಗಾಗಿ ಹೋಗಿ ತೆಗೆಸ್ಕೊ ಬಂದಾದಮೇಲೆ ಸಂಜೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಲು ಕಾಯಿಸ್ಕೊಡ್ತೀನಿ, ಹೋಮ್ವರ್ಕ್ ಬರೆಯುವಂತೆ ಅಂತ ಅಂದೆ. ಫಸ್ಟ್ ಹಾಲು ಕೊಡು ಅಂತ ಬಂದ, ಆಮೇಲೆ ಹಾಲು ಈಗ ಕಾಯಕ್ಕೆ ಅಂತ ಅಂದಿದ್ದಕ್ಕೆ ಹೋಗಿ ಇಟ್ಕೊಂಡು ಕೂತಿದ್ದಾನೆ ಬರೆಯೋದಕ್ಕೆ ಅಂತ ಅಂದ್ಬಿಟ್ಟು. ನಾನು ಈ ಕಡೆ ಬೆಳಗ್ಗೆನೇ ತುಪ್ಪ ಕಾಯಿಸಿದ್ದು, ಅದನ್ನ ಕನಕ್ಸ ಅಂದರೆ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಟ್ಟಿದ್ದೆ, ಅದು ಸ್ವಲ್ಪ ಗಟ್ಟಿಯಾಗಿಬಿಟ್ಟಿತ್ತಲ್ಲ, ಅದಕ್ಕೆ ಈಗ ಸ್ವಲ್ಪ ಬಿಸಿಗಿಟ್ಕೊಂಡು ಮತ್ತೆ ಹಂಗೆ ಸೋಸ್ಕೊತಾ ಇದ್ದೀನಿ. ಕಾಫಿ ಸೋಸೋದಿತ್ತಲ್ಲ, ಸೊ ಅದರಲ್ಲೇ ಸೋಸಿಟ್ಕೋತಾ ಇದ್ದೀನಿ. ಇದು ನಮ್ಮ ಆಂಟಿ ಕೊಟ್ಟಿರೋವಂಥ ಬೆಣ್ಣೆ, ಒಂದು ಪುಟಾಣಿ ಒಂಥರ ಲಂಚ್ ಬಾಕ್ಸ್ ಥರ ಇದೆ, ಅದು ಬಾಕ್ಸಿಗೆ ಹಾಕಿ ಇಟ್ಕೋತಾ ಇದ್ದೀನಿ. ಬೆಳ್ಳಿಗೆ ಚಿರುಗೆ ಹಾಕ್ಕೊಂಡು ತಿನ್ಸೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಮುಚ್ಚಳ ಏನು ಮಾಡಿದೆ, ತೊಳೆದಿಟ್ಟಿದ್ದೆ, ಸ್ವಲ್ಪ ತ್ಯಾವಾಯಿತು ಅಂತ ಅಂದ್ಬಿಟ್ಟು ಒರೆಸ್ಬಿಟ್ಟು ಹಾಗೆ ತುಪ್ಪ ಕೂಡ ಬಿಸಿ ಇರುತ್ತಲ್ವ ನಾವು ಅಂದರೆ ಕನಕಿಸಿದಾಗ, ಆ ಬೇಲೆ ಮುಚ್ಚಿಟ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಅರ್ಧ ಹೀಗೆ ಮುಚ್ಚಿಬಿಟ್ಟು ಹಾಗೆ ಇಟ್ಕೋತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಆದಂಗೆ ಆಗುತ್ತೆ, ಕೆಳಗಡೆ ಎಲ್ಲ ಮರಳು ಮರಳಾಗುತ್ತಲ್ಲ, ಆವಾಗ ಫುಲ್ ಕ್ಲೋಸ್ ಮಾಡಿ ಇಟ್ಕೋಬೋದು ಅಂತ ಸ್ವಲ್ಪ ಬಿಸಿ ಆರಲಿ ಅಂತ ಹಾಗೆ ಇಟ್ಕೊಂಡೆ. ಚಿರು ಹೋಗಿ ಅವ್ನ ಪಾಡಿಗೆ ಅವ್ನು ಕುತ್ಕೊಂಡಿದ್ದಾನೆ. ಹಾಲೆಲ್ಲ ನಾನು ಅವನಿಗೆ ಹಾಕಿ ಇಟ್ಟಿದ್ದೀನಿ ಲೋಟಕ್ಕೆ. ಈಗ ನಾನು ಟೀ ಪುಡಿ ಹಾಕ್ಬಿಟ್ಟು ಏಲಕ್ಕಿನ ಹೆಚ್ಕೋತಾ ಇದ್ದೀನಿ. ಏಲಕ್ಕಿ ಮತ್ತು ಶುಂಠಿನ ಹಾಕ್ಕೊಂಡು ಟೀ ಕುಡಿದ್ರೆ ಮಾತ್ರ ಸಖತ್ತಾಗಿರುತ್ತೆ. ನನಗಂತೂ ಸ್ವಲ್ಪ ಸ್ಟ್ರಾಂಗ್ ಬೇಕು, ಇಲ್ಲ ಸ್ವಲ್ಪ ಚೇಂಜ್ ಬೇಕು ಟೀಲಿ ಅಂತ ಅಂದಾಗ ಈ ಥರ ಮಾಡ್ಕೋತೀನಿ. ನಾವು ಯೂಸ್ ಮಾಡೋದು ರೆಡ್ ಲೇಬಲ್, ಅದರಲ್ಲಿ ಏಲಕ್ಕಿ ಬಂದೇ ಬರುತ್ತೆ. ಅಂದರೂ ಈ ಸ್ವಲ್ಪ ಇದನ್ನ ಈ ನಮ್ಮ ಮನೇಲಿರೋ ಏಲಕ್ಕಿನ ಪುಡಿ ಮಾಡಿ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಟೇಸ್ಟ್ ಸಖತ್ತಾಗಿ ಬರುತ್ತೆ ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ಏಲಕ್ಕಿನ ಕೆಚ್ಚಿ ಹಾಕೋತೀನಿ. ನನ್ನ ಹಸ್ಬೆಂಡಿಗೆ ಈ ಥರ ಏಲಕ್ಕಿ ಶುಂಠಿ ಇವೆಲ್ಲ ಹಾಕಿರೋದು ಚೂರು ಇಷ್ಟ ಆಗೋಲ್ಲ, ಬಟ್ ನನಗಂತೂ ನಿಜವಾಗ್ಲೂ ಇಷ್ಟ ಆಗುತ್ತೆ. ನಮ್ಮ ಅಮ್ಮನೂ ಕೂಡ ಅಷ್ಟೇ, ಸ್ವಲ್ಪ ಸ್ಟ್ರಾಂಗ್ ಆಗಬೇಕು, ಒಂದು ಸ್ವಲ್ಪ ಕುಡಿಯೋಕ್ಕೆ ಇಂಟ್ರೆಸ್ಟ್ ಇದೆ ಕುಡಿಬೇಕು ಅಂತಂದರೆ ಇದೇ ಥರ ಮಾಡ್ಕೊಳ್ಳೋದು. ಈಗ ಏಲಕ್ಕಿನ ಹಾಕಿದ್ದೀನಿ, ಶುಂಠಿನ ರೇರ್ ನಾವು ಹಾಕೋದು, ಬಟ್ ಏಲಕ್ಕಿ ಮಾತ್ರ ಆವಾಗವಾಗ ಹಾಕ್ಕೊಂಡು ಕುಡಿತಾನೆ ಇರ್ತೀವಿ.
ಅಲ್ಲಾಡೋಯ್ತದೆ, ಕುಟ್ಕೊಂಡು ಕುಡಿದ್ಬಿಡು ಮೊದಲು ಫಸ್ಟು ಕುಡಿದ್ಬಿಡು, ಆಮೇಲೆ ಬರೆಯುವಂತೆ. ಏ ಬಾರ ಬೆಳ್ಳಿ, ಹಾಲು ಬೆಳ್ಳಿ ಹಾಲು ಕುಚ್ಚು. ಹ್ಞೂ ಕುಡಿ.
ನಮ್ಮ ಬೆಳ್ಳಿಗೆ ಹಾಲು ಕುಡಿಸೋದನ್ನ ರೂಢಿ ಮಾಡೋದು ತುಂಬಾ ಕಷ್ಟ ಆಗಿಬಿಟ್ಟಿತ್ತು. ನಿಜವಾಗ್ಲೂ ಕುಡಿತಾನೇ ಇರಲಿಲ್ಲ. ಈಗ ಎಷ್ಟರ ಮಟ್ಟಿಗೆ ರೂಢಿ ಆಗಿದ್ದಾನೆ ಅಂದರೆ ನಾವು ಕುತ್ಕೊ ಅಂದಿದ್ದ ಜಾಗತ್ತವನೇ ಕುತ್ಕೊಬಿಡ್ತಾನೆ. ಮತ್ತು ನಾವು ಲೋಟ ಇಟ್ಕೊಂಡು ಕುಡ್ಸೋಂಗಿಲ್ಲ, ಅವನೇ ಕುಡಿಬೇಕು. ಅದಾದಮೇಲೆ ನಾವು ಡಿಮಾರ್ಟ್ಗೆ ಹೋಗಬೇಕಿತ್ತು, ನನ್ನ ತಮ್ಮನ ಕರ್ಕೊಂಡು ಹೊರಟ್ವಿ. ಅವನು ಶಾಪಿಂಗ್ ಮಾಡಬೇಕಿತ್ತು, ನಂದು ಕೂಡ ಇತ್ತು ಅಂತ ಅಂದ್ಬಿಟ್ಟು ಇಬ್ಬರು ಜೊತೆಲೇ ಹೋಗಿದ್ವಿ.
ಚೆನ್ನಾಗಿಲ್ಲ. ಅದನ್ನೇ ಇಕ್ ನೋಡಿ, ಇಕ್ ನೋಡಿ ನೋಡಿ, ಬ್ಲ್ಯಾಕ್ ಕಲರ್ ಚೆನ್ನಾಗಿ. ಅವ್ವ ಏ ಹೊಡೆದ್ರೆ.
ಅಡುಗೆ ಅಂತೂ ಏನು ಮಾಡೋದಂಗೆ ಮಾಡೋಂಗೆ ಇರಲಿಲ್ಲ. ಚಿಕನ್ ಸಾರು ಮತ್ತು ಚಿಕನ್ ಗೊಜ್ಜು ಕೂಡ ಇತ್ತು. ನಮ್ಮಮ್ಮ ಎಲ್ಲ ತಲೆ ಕಾಲನ್ನೇ ಎತ್ತಿ ಹಾಕ್ತಾಯಿದ್ರು. ಅಂದರೆ ನಮ್ಮಮ್ಮ ತಲೆ ಕಾಲೆಲ್ಲ ತಿಂತಾರೆ, ನಾವಂತೂ ಅದೆಲ್ಲ ತಿನ್ನಲ್ಲ. ಬರೀ ನಮ್ಗೆ ಏನೆಂದರೆ ತೊಡೆಬಾಡು ಆ ಥರ ಇರಬೇಕು, ಅಂದರೆ ಮಾಂಸ ಚಿಕನ್ ಮಟನ್ ಎಲ್ಲ ತಿನ್ನಲ್ಲ. ಹಾಗಾಗಿ ಸ್ವಲ್ಪ ಡಿಮಾರ್ಟಲ್ಲಿ ಸ್ವಲ್ಪ ಜಾಸ್ತಿ ಶಾಪಿಂಗ್ ಆಯ್ತು ಇವತ್ತು. ಯಾಕೆಂದರೆ ನಮ್ಮ ಚೀರುಗೆ ನಮ್ಮ ಬೆಳ್ಳಿಗೆಲ್ಲ ಊರಿಗೆ ಹೋಗ್ತಾಯಿದ್ವಿ, ಅವ್ರಿಗೆಲ್ಲ ಡೈಲಿ ವೇರ್ ಬಟ್ಟೆಗಳನ್ನ ತೊಗೊಳ್ಳೋಣ ಅಂತ ಅನ್ ಅಂದ್ಕೊಂಡು ಹೋಗಿದ್ದೆ. ಸೊ ಬರೋದು ಲೇಟ್ ಆಯಿತು. ಅಷ್ಟೊತ್ತಿಗೆ ಅಮ್ಮ ಹಸಿಟ್ಟನ್ನೆಲ್ಲ ಕಲಸಿಡೋಕೆ ಹೇಳಿದ್ನಲ್ಲ, ಕಲಸಿಟ್ಟಿದ್ರು. ನಾನೇನು ಮಾಡಿಬಿಟ್ಟೆ, ಮಿಕ್ಸ್ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ತೆಳ್ಳು ಕಲಿಸ್ಕೊಬಿಟ್ಟೆ. ಹಾಗಾಗಿ ಈ ಥರ ಇಕ್ಕಳನ್ನ ಇಟ್ಕೊಂಡು ತಿವಿದು ಎದಳಿಸ್ಬೇಕಾಗಿದ್ದ ಪರಿಸ್ಥಿತಿ ಬಂತು ನನಗೆ. ಇನ್ನೇನಿಲ್ಲ, ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಂಡ್ರೆ ಬಳಿಯೋಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಆದರೆ ಏನು ಆರಾಮಾಗಿ ಬಳ್ಕೊಬೋದು. ನಾವು ಈ ಥರ ತಿವಿದು ಹಿಡ್ಕೊಂಡು ತಿವಿದು ಎದಳಿಸೋ ಅವಶ್ಯಕತೆಯೇ ಇಲ್ಲ. ನಾರ್ಮಲಾಗಿ ಹಿಂಗೆ ಒಂದು ಮಚ್ಚೆಕಾಯಿ ಹಿಂಗೆ ಅಡಿಗೆ ಹಾಕ್ತಾ ಇದ್ದಂಗೆ ಮಚ್ಚೆಕಾಯಿ ಮೇಲೆ ಬಂದುಬಿಡುತ್ತೆ ಹಸಿ ಅಂದರೆ ರೊಟ್ಟಿ. ಆದರೆ ಈಗ ಸ್ವಲ್ಪ ತೆಳ್ಳಗಾಗಿದ್ದಕ್ಕೆ ನೋಡಿ ಚೆನ್ನಾಗೇ ಬಂದಿದೆ. ಅಂದರೆ ಸ್ವಲ್ಪ ತಿವಿದು ಎದಳಿಸ್ಬೇಕಾಯ್ತು ಅಷ್ಟೇ. ಇವತ್ತಿನ ವ್ಲಾಗ್ ಈ ಥರ ಇತ್ತು. I hope ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾಯಿದ್ರೆ, ನಾನು ಒಂಬತ್ತು ತಿಂಗಳಾಯಿತು <laughs> ನೈನ್ ಮಂತ್ಸಿಂದ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಮಧ್ಯ ಮಧ್ಯದಲ್ಲಿ ಒಂದು ಹದಿನೈದು ದಿನ ಬ್ರೇಕ್ ಆಗುತ್ತೆ ಊರ ಕಡೆಗೆ ಹೋದಾಗ, ಹಾಗಾಗಿ ಮಾಡೋದಕ್ಕಾಗಲ್ಲ. ನನ್ನ ಹೆಸರು ದಿವ್ಯಾ. ನನಗೆ ಇಬ್ಬರು ಮಕ್ಕಳಿದ್ದಾರೆ, ಚಿರು ಬೆಳ್ಳಿ ಅಂತ. ನಾನು ಬೆಂಗಳೂರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಮಗೂ ತುಂಬ ಇಷ್ಟ ಆಗಿ ವೀಡಿಯೋಸ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. I hope ಎಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮಿಂದ ದೊಡ್ಡ ಹೆಲ್ಪ್ ಅಂತೂ ನನಗಂತೂ ನಿಜವಾಗ್ಲೂ ಆಗುತ್ತೆ ಅಂತ. ಬಿಸಿ ಬಿಸಿ ರೊಟ್ಟಿನ ಎತ್ತುತ್ತಾ ಇದ್ದಂಗೆ ಒಬ್ಬೊಬ್ಬರಿಗೆ ಕೊಡ್ತಾಯಿದ್ದೆ. ಅಪ್ಪ, ಅಮ್ಮ, ಹಸ್ಬೆಂಡು, ಚಿರು ಎಲ್ಲ ಕುತ್ಕೊಂಡು ಊಟ ಮಾಡ್ಕೋತಾಯಿದ್ರು. ಅದಾದಮೇಲೆ ಡಿಮಾರ್ಟಿಂದ ಈ ಪುಟಾಣಿ ಆ ಬಾಕ್ಸ್ನ ತಂದೆ, ನೋಡೋಕೆ ತುಂಬಾ ಚೆನ್ನಾಗಿತ್ತು. ನಮ್ಮ ಅಪ್ಪ ಅಮ್ಮಂಗೆ ಸಾಂಬಾರು ಕಟ್ಟೋಕ್ಕೆ ಬಾಕ್ಸ್ ಇತ್ತು, ಬಟ್ ಏನಾದ್ರು ಚಪಾತಿ ಮಾಡಿದಾಗ ಪಲ್ಯ ಕಟ್ಟೋಕ್ಕೆಲ್ಲ ಇರಲಿಲ್ಲ. ಅದೇ ಬಾಕ್ಸಿಗೆ ಹಾಕಬೇಕಿತ್ತು, ಇಲ್ಲಾಂದರೆ ಚಪಾತಿ ಹಾಕಿರೋ ಬಾಕ್ಸಿಗೆ ಹಾಕಬೇಕಿತ್ತು. ಹಾಗಾಗಿ ಅಪ್ಪ ಅಮ್ಮ ಇಬ್ರಿಗೂ ಬೇಕಲ್ವ ಅಂದ್ಬಿಟ್ಟು ಎರಡನ್ನ ತೊಗೊಬಂದೆ. ಒಂದು ಪೀಸ್ ಬಂದು ನೈಂಟಿ ನೈನ್ ರುಪೀಸ್. ಅದಾದಮೇಲೆ ಗಂಜಿ ಕೂಡ ಕಾಯಿಸಿಡ್ತಾ ಇದ್ದೀನಿ. ಈ ವ್ಲಾಗ್ ಬಂದು ನಾನು ಹತ್ತು ದಿವಸ ಮುಂಚೆ ಮಾಡಿರೋದು ಅದು. ಹಾಗಾಗಿ ಇವಾಗ ನಾನು ಗಂಜಿ ಕಾಯಿಸ್ತಾ ಇಲ್ಲ, ಕುಡಿತಾ ಇಲ್ಲ, ನಿಲ್ಲಿಸ್ಬಿಟ್ಟಿದ್ದೀನಿ. ಅಂದರೆ ಶೀತ ಅಲ್ವಾ, ಈಗ ಬೇರೆ ಕೋಲ್ಡ್ ಜಾಸ್ತಿ ಆಗಿದೆ. ಹಾಗಾಗಿ ಅದಾದಮೇಲೆ ಮನೆಯಲ್ಲಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ ರಾತ್ರಿನೇ ಪಾತ್ರೆ ಎಲ್ಲ ತೊಳೆದು. ಒಂದಿನ ಆದಮೇಲೆ ಮೊಳಕೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮಿಕ್ಸ್ ಐದು ಕಾಳು ಹಾಕಿರೋದು ದೊಡ್ಡದು, ಇದು ಹೆಸ್ರು ಕಾಳು, ತುಂಬ ಚೆನ್ನಾಗಿ ಬಂದಿತ್ತು. ಇವತ್ತಿನ ವ್ಲಾಗ್ ಇಷ್ಟೇ. Thank you for watching.